ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಬಾಳೆಕಾಯಲ್ಲಿ ಗೊಜ್ಜು ಥರ ಮಾಡೋಣ ಅಂತ ಇದ್ದೀನಿ. ಬಾಳೆಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಹಚ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು ಇಷ್ಟು ಹಚ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಖಾರ ಎಲ್ಲ ಹಾಕೋಣ. ನಾನು ಮಾಡೋ ರೀತಿ ಹೀಗೆ Balekai gojju ಹೇಗೆ ಮಾಡ್ತೀನಿ ಅನ್ನೋದಕ್ಕೆ ನಿಮ್ಗೆ ತೋರಿಸೋಣ ಅಂತ ಅಂಟಿಸಿದ್ದೀನಿ. ಬಾಣಲಿ ಕಾಯಿಲಿ ನಾನು ಬಳಸೋದು ಇಷ್ಟು. ನೀವು ಹೇಗೆ ಮಾಡ್ತೀರಾ ಅದೊಂಚೂರು ಕಮೆಂಟ್ ಮಾಡಿ ನನಗೆ ಹೇಳಿ. ಎಕ್ಸ್ಟ್ರಾ ಏನಾದರೂ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳೋಣ, ಅದಕ್ಕೋಸ್ಕರ. ಮತ್ತು ಹಾಗೆ ಗೊತ್ತಲ್ಲ ಬಾಳೆಕಾಯಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅಂದ್ಬಿಟ್ಟು ಅದನ್ನು ವಿಚಾರ ತಿಳ್ಕೊಳ್ಳೋಣ, ಓಕೆನಾ? ನೋಡಿ, ಬಾಣಲಿ ಕಾದಿದೆ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಎಣ್ಣೆ ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ ಇವಾಗ, ಹುಷಾರು ತಪ್ಪಿದ ಮೇಲೆ ಅಂತ ಹೇಳ್ತಾ ಇದ್ನಲ್ಲ. ಬಾಳೆಕಾಯಿಗೆ ಮಾತ್ರ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಏಕೆಂದರೆ 2 ಸ್ಪೂನ್ ಹಾಕ್ಕೊತೀನಿ. ಇನ್ನೂ ಜಾಸ್ತಿ ಹಾಕ್ಕೊತಿದ್ದೆ, ಆದರೆ ಅದು ಹೇಳಿದ್ನಲ್ಲ ಹುಷಾರು ತಪ್ಪಿದ್ದೀನಲ್ಲ, ಅದಕ್ಕೋಸ್ಕರ 2 ಸ್ಪೂನ್ ಮಾತ್ರ ಹಾಕ್ಕೊತೀನಿ. ಯಾಕಂದರೆ ಬಾಳೆಕಾಯಿನ ಬಾಣಲಿಗೆ ಹಾಕಿದ ತಕ್ಷಣ ಬಾಣಲಿಗೆ ಅಂಟ್ಕೊಳ್ಳುತ್ತೆ. ಅದು ಯಾಕೆ ಹಂಗೆ ಅಂಟ್ಕೊಳ್ಳುತ್ತೋ ಗೊತ್ತಿಲ್ಲ ನನಗಂತೂ. ಅಂಟ್ಕೊಳ್ದೇ ಇರಬೇಕು ಅಂದರೆ ಏನು ಮಾಡಬೇಕು ಅದೊಂಚೂರು ಕಮೆಂಟ್ ಮಾಡಿ ನನಗೆ ಹೇಳಿ, ಯಾಕೆಂದರೆ ಅದೊಂದು ಹಿಂಸೆ ನನಗೆ. ಮತ್ತು ವೀಡಿಯೋಗೆಲ್ಲ ಕಮೆಂಟ್ ಮಾಡ್ತಾಯಿದ್ದೀರಾ, ನಾನು ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ. ಹಂಗೋ ನಿನ್ನೆ ಸ್ವಲ್ಪ ಜನದ್ದು ವೀಡಿಯೋಸ್ ನೋಡಿದೆ, ತುಂಬಾ ಖುಷಿ ಆಯಿತು. ಏನೋ ಮರಳಿ ಬಂದೇನೋ ಅನ್ನೋ ಒಂದು ಖುಷಿ ಕೊಡ್ತು. ಅದಕ್ಕೆ ವೀಡಿಯೋಸ್ ಮಾತ್ರ ನಿಮ್ಮದೆಲ್ಲ ನೋಡಿ ಮತ್ತು ಲೈಕು ಕಮೆಂಟ್ ಹಾಕ್ತೆ, ಆದರೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ರಿಪ್ಲೈ ಮಾಡೋಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಹುಷಾರಾಗೋಣ ಅನ್ನೋ ಕಾರಣಕ್ಕೋಸ್ಕರ ರಿಪ್ಲೈ ಮಾಡಲಿಲ್ಲ ನಾನು. ಯಾರು ಬೇಜಾರು ಮಾಡ್ಕೊಬೇಡಿ, ಓಕೆನಾ? ನಿಧಾನಕ್ಕೆ ರಿಪ್ಲೈ ಮಾಡ್ತೀನಿ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಸ್ವಲ್ಪ ಹಾಕ್ಕೊಂಡೆ, ಆಯಿತಾ? ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಲಿಮ್ ಇಟ್ಕೊತೀನಿ, ಬೇಗ ಇದಾಗೋಗುತ್ತಲ್ಲ, ಅದಕ್ಕೋಸ್ಕರ ಸಾಕು. ಈಗ ಈರುಳ್ಳಿ ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪು ಲಾಸ್ಟಲ್ಲಿ ಹಾಕೋಣ ಅಂತ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ.
ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೊಳ್ಳೋಣ. ಈಗ ಒಂದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಮತ್ತು ನಿಮಗೆ ಹೇಳ್ದಂಗೆ ಬಾಳೆಕಾಯಿಯಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದರೆ, ಮೇಯ್ನಾಗೆ ಇದರಿಂದ ತೂಕ ಕಮ್ಮಿ ಆಗುತ್ತೆ, ಬೊಜ್ಜು ಕಮ್ಮಿ ಆಗುತ್ತೆ. ಬಾಳೆಕಾಯಿ ತಿನ್ನೋದ್ರಿಂದ ಬೊಜ್ಜು ಕಮ್ಮಿ ಆಗುತ್ತೆ. ಮತ್ತು ಹಾಲ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಶುಗರ್ ಪೇಷಂಟ್ ಅವ್ರಿಗೆ ತುಂಬ ಒಳ್ಳೆಯದು. ಶುಗರ್ ಪೇಷಂಟ್ ಇರ್ತಾರಲ್ಲ ಅವ್ರಿಗೆ ತುಂಬ ಒಳ್ಳೆಯದು. ನೋಡಿ, ಇದು ಈರುಳ್ಳಿ ಬೆಂದಿದೆ, ಸಾಕು. ಈಗ ನಾನು ಬಾಳೆಕಾಯಿ ಹಾಕ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಉಪ್ಪು ಹಾಕ್ಕೊತೀನಿ. ಹಂಗೆ ಶುಗರ್ ಪೇಷಂಟ್ ಅವ್ರಿಗೆ ಬಾಳೆಕಾಯಿ ಒಳ್ಳೆಯದು. ಮತ್ತು ನಾವು ಸಣ್ಣ ಆಗಬೇಕು ಅನ್ನೋದಾದರೆ ಅದಕ್ಕೂ ಉಪಯೋಗಿಸ್ಕೊಬೋದು. ಆಮೇಲೆ ಸುಸ್ತು ಮೇಯ್ನು ನನ್ನಂಥವ್ರಿಗೆ, ನನಗಿವಾಗ ಸ್ವಲ್ಪ ಸುಸ್ತಿದೆಯಲ್ಲ, ಈ ಸುಸ್ತಿಗೆ ಬಾಳೆಕಾಯಿ ತುಂಬ ಒಳ್ಳೆಯದು. ಅದರಿಂದಾಗಿ ಸುಸ್ತು ಕಮ್ಮಿ ಆಗುತ್ತೆ. ಆಮೇಲೆ ಜೀರ್ಣಶಕ್ತಿ ತುಂಬ ಫೈಬರ್ ಇದೆ ಇದರಲ್ಲಿ. ಫೈಬರ್ ಇರೋ ಕಾರಣ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತು ಕರಳಲ್ಲಿ ಹುಣ್ಣುಗಳಾಗಿರ್ತವಲ್ಲ, ಮತ್ತು ಕರಳಿನ ಸಮಸ್ಯೆ ಏನಾರು ಇದ್ದರೆ ಅದೆಲ್ಲ ವಾಸಿ ಆಗುತ್ತೆ. ನೋಡಿ, ಎಷ್ಟು ಬೆನಿಫಿಟ್ ಇದೆ ಅಲ್ಲ ಬಾಳೆಕಾಯಿಯಿಂದ. ಸೂಪರ್ ಫೈಬರ್ ಅಂಶ ಜಾಸ್ತಿ ಇದೆ, ಮತ್ತು ಜೀರ್ಣನೂ ಚೆನ್ನಾಗಾಗುತ್ತೆ. ಈಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈಗ ಒಂಚೂರು ಸಾಲ್ಟ್ ಹಾಕ್ಕೊತೀನಿ. ಸಾಲ್ಟ್ ಹಾಕ್ಕೊಂಡೆ. ಈಗ ಸದ್ಯಕ್ಕೆ ಸ್ವಲ್ಪ ಹಾಕ್ಕೊತೀನಿ, ಆಮೇಲೆ ಬೇಕಾದ್ರೆ ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಆಗಲಿ, ಲೆಂತಿ ಆಗೋದು ವಿಡಿಯೋ ಬೇಡ, ನನ್ನ ಕೈಲೂ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಮತ್ತು ಬೆನಿಫಿಟ್ಟು ನೋಡಿ, ಅಷ್ಟೆಲ್ಲ ಇದೆ ಬೆನಿಫಿಟ್ಟು. ಒಳ್ಳೆಯದು, ತಿನ್ನಿ. ನಾನು ತಿಂತಾಯಿದ್ದೀನಿ, ನೀವು ಮಾಡ್ಕೊಂಡು ತಿನ್ನಿ, ತಿಂತೀರಾ ಗೊತ್ತು. ನೋಡಿ, ಕಾಲು ಭಾಗ ಬೆಂದೈತೆ. ನಾನು ಈಗಲೇ ಟೊಮೆಟೊ ಹಾಕ್ಕೊತೀನಿ. ನೋಡಿ, ಹಿಂಗೆ ಅಂಟ್ಕೊಂಬಿಡುತ್ತೆ, ಅದೊಂದೇ ಬೇಜಾರು ನನಗೆ. ಈಗ ಟೊಮೆಟೊ ಹಾಕ್ಕೊತೀನಿ.
ಬಾಳೆಕಾಯಿ ಬೇಯಲಿ ಅಂದ್ಬಿಟ್ಟು ಚೂರು ಉಪ್ಪು ಹಾಕಿದ್ದೆ. ಈಗ ಇನ್ನೊಂದು ಚೂರು ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡ್ಬಿಡ್ತೀನಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಅಷ್ಟೊತ್ತಿಗೆ ಖಾರದ ಪುಡಿಯೆಲ್ಲ ತೆಗೆದಿಟ್ಕೊತೀನಿ. ಈಗ ಹೇಳ್ಬೇಕಂದ್ರೆ ಟೊಮೆಟೊ ಹಣ್ಣು ಮತ್ತು ಎಲ್ಲ ಅರ್ಧ ಬೆಂದಿದೆ. ಈಗ ನಾನು ಮಸಾಲೆನ ಇದು ಮಾಡ್ತೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಇದೊಂದು ಚೂರು ಗರಂ ಮಸಾಲ. ನನಗೆ ಮಸಾಲೆ ಇವಾಗ ಯಾಕೋ ಆಗ್ತಾಯಿಲ್ಲ. ಮಸಾಲೆ ಪದಾರ್ಥ ಅಂದರೆ ಸ್ವಲ್ಪ ಏನೋ ಅದೇ ಹೇಳಿದ್ನಲ್ಲ, ಹುಷಾರು ತಪ್ಪಿರೋದಕ್ಕೆ ಏನೋ ನನಗೆ ಆಗ್ತಾಯಿಲ್ಲ. ಅದಕ್ಕೆ ಗರಂ ಮಸಾಲ ಮಾತ್ರ ಸ್ವಲ್ಪ ತೊಗೊಂಡೆ, ಮಿಕ್ಕಿದ್ದು ಹಾಕ್ಕೊಂಡೆ. ಇದು ಹಾಕ್ಕೊಂಡ್ಮೇಲೆ ನಾನು ನಮ್ಮನೆ ಸಾಂಬಾರು ಪುಡಿ ಹಾಕ್ಕೊತೀನಿ. ನೋಡಿ, ಇದು ನಮ್ಮನೆ ಸಾಂಬಾರು ಪುಡಿ. ಸಾಕು. ಈಗ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತೀನಿ. ಈಗ ನೀರು, ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿದಾಯಿತು. ಬಾಳೆಕಾಯಿ ಅರ್ಧ ಬೆಂದಿದೆ ಅಂತ ಅಲ್ವಾ, ಇಷ್ಟು ಬೆಂದಿದೆ. ಈಗ ಖಾರಲ್ಲಿ ಪೂರ್ತಿ ಬೇಯ್ಕೊಳ್ಳಿ. ಸ್ವಲ್ಪ ಅನ್ನಕ್ಕೂ ಮಿದಿಸ್ಕೊಂಡು ತಿನ್ನಂಗೆ ಮಾಡ್ಕೊಂಡಿದ್ದೀನಿ, ಮತ್ತು ಚಪಾತಿಗೂ ಆಗುತ್ತೆ. ಅದಕ್ಕೆ ಈ ಇದರಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಬೇಯಾಕ್ಬಿಡ್ತೀನಿ. ಮತ್ತು ಲಾಸ್ಟಲ್ಲಿ ಇಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಅಷ್ಟೇ. ಈಗ ಕ್ಲೋಸ್ ಮಾಡ್ತೀನಿ. ನೋಡಿ ಬೇಯ್ತಾ ಇದೆ. ಸ್ಲಿಮ್ಮಲ್ಲಿಟ್ಟು ಅರ್ಧ ಪ್ಲೇಟ್ ಮುಚ್ತೀನಿ. ಅಂತೂ ಇಂತೂ Balekai gojju ಆಯಿತು. ನೋಡಿ ಈ ರೀತಿ ಮಾಡಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.